ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಅಜ್ಜಿಗೆ ಏನಾಯಿತು ಎಂದು ಆತಂಕದಲ್ಲಿ ಓಡೋಡಿ ಬಂದಿದ್ಲು ಸಿರಿ. ಮೊದಲೇ ಅವಳಿಗೆ ಅಜ್ಜಿ ಒಂದು ಕೈ ಹೆಚ್ಚು ಇಷ್ಟ. ಅಳೋದು ಬಾಕಿ ಅವಳು. ಆ ಅಳು ಮೊಗದಲ್ಲಿ ಬಂದ ಹುಡುಗಿ ಅಜ್ಜಿ ಅಜ್ಜಿ ನಾನು ಬಂದೆ, ಎಲ್ಲಿದ್ದೀರಾ ಎಂದು ಜೋರು ಜೋರಾಗಿ ಕರೆದ್ಲು. ಅಜ್ಜಿ ಇದ್ರೆ ಅಲ್ವಾ ಉತ್ತರ ಕೊಡೋಕೆ. ಅಜ್ಜಿ ರೂಮಲ್ಲೇ ಇರಬೇಕು, ನಾನು ಅಲ್ಲೇ ಹೋಗಿ ನೋಡ್ತೀನಿ ಎಂದ್ಕೊಂಡವಳು ತಡ ಮಾಡದೆ ರೂಮಿಗೆ ಬಂದು ಅಜ್ಜಿ ಎಂದು ಕರೆದಾಗ ಅವಳ ಕಣ್ಣಿಗೆ ಅಜ್ಜಿ ಕಾಣಿಸ್ಲಿಲ್ಲ. ಅಜ್ಜಿ ಎಲ್ಲೋದ್ರು ಎಂದು ಆಲೋಚಿಸುತ್ತಿದ್ದವಳನ್ನು ಹಿಂದಿನಿಂದ ಬಳಸಿದ್ದು ಮಾತ್ರ ಲಂಕಾಧಿಪತಿ. ಅವನ ಸ್ಪರ್ಶ ಅರಿವಾದ ಕೂಡಲೇ ವಿರಾಟ್ ಸರ್, ನೀವು ಮನೆಯಲ್ಲಿದ್ದೀರಾ, ಅಜ್ಜಿ ಎಲ್ಲಿ ಎಂದು ಆತಂಕದಲ್ಲಿ ಅವನ ಕಡೆ ತಿರುಗಿ ನೋಡಿದ್ಲು. ಯಾಕೆ ನಾನು ಮನೇಲಿರ್ತೀನಿ ಅಂದರೆ ಬರ್ತಿರ್ಲಿಲ್ವಾ ಮಂಡೋದ್ರಿ ಅವರು? ಗ್ರಾನಿ ಹೊರಗಡೆ ಹೋದರು. ಏನಾಯ್ತು ಬಂಗಾರಿ, ಏನಾದರೂ ಕೇಳಬೇಕಿತ್ತಾ ಅಥವಾ ಹೇಳಬೇಕಿತ್ತಾ, ಎಲ್ಲ ಯಾರನ್ನಾದರೂ ನೋಡಬೇಕಿತ್ತಾ ಎಂದವನ ಮಾತಿಗೆ ಹಾಗೇನಿಲ್ಲ, ಅಂದರೆ ಅಜ್ಜಿ ಜಾರ್ ಬಿದ್ದಿದ್ರಲ್ವ, ಅವ್ರ ಕಾಲ್ಗೆ ಏಟಾಯಿತು ಅಂತ ಅದಕ್ಕೆ ಎಂದು ಆಕೆ ವಿವರಿಸುತ್ತಿದ್ದರೆ ಅವಳ ಮುಂಗುರುಳ ಸರಿಪಡಿಸುತ್ತಿದ್ದ ಲಂಕಾಧಿಪತಿ. ಅವನಾಗೆ ಹತ್ರದಲ್ಲಿದ್ದರೆ ಹುಡುಗಿಗೆ ಬರುವ ನಾಲ್ಕು ಪದವು ಮರ್ತು ಹೋಗುತ್ತೆ. ಹ್ಞೂ ಅದಕ್ಕೆ ಹೇಳು ಮಂಡೋದ್ರಿ ಎಂದು ಮೆತ್ತಗೆ ಹೇಳಿ ಅವಳ ಮುಂಗುರುಳನ್ನು ಅವಳ ಕಿವಿ ಹಿಂದಕ್ಕೆ ಸಿಕ್ಕಿಸಿದ. ಅದಕ್ಕೆ ಬಂದೆ ಸರ್ ಎಂದು ಮಾತು ನಿಲ್ಲಿಸಿದವಳನ್ನ ಮತ್ತೆ ಬಳಸಿ, ಹೌದೇ ಬಿದ್ದಿದ್ರು, ತಾವು ದಯಪಾಲಿಸುವವರೆಗೂ ಹಾಗೆ ಬಿದ್ದಿರ್ಬೇಕಿತ್ತೇನೆ ಎಂದು ಗದರಿದ. ಇಲ್ಲ ಎನ್ನುವ ಹಾಗೆ ತಲೆ ಆಡಿಸಿದ್ಲು. ಆತ ಗದರಿದಾಗ ಅವಳ ಮೊಗದಲ್ಲಿ ಬರುವ ಮುದ್ದು ಎಕ್ಸ್ಪ್ರೆಷನ್ಸ್ ನೋಡೋದಕ್ಕೆ ಇಷ್ಟ ಹುಡುಗನಿಗೆ. ಅವರನ್ನು ನಾನೇ ಎಬ್ಬಿಸ್ದೆ, ಏನೂ ಆಗಿರಲಿಲ್ಲ, she was all right, ಈಗ ಈಚೆ ಹೋಗಿದ್ದಾರೆ. ಇನ್ನೂ ಏನಾದರೂ ಡೀಟೇಲ್ಸ್ ಬೇಕಾ ಮಿಡಲ್ ಕ್ಲಾಸ್ ಮಂಡೋದ್ರಿ ಅವರೇ ಎಂದು ಹುಬ್ಬು ಮೇಲಾರಿಸಿ ಕೇಳಿದಾಗ, ಬೇಡ ಸರ್, ಮತ್ತೆ ನಾನು ಬರ್ತೀನಿ ಎಂದು ಹೊರಡಲು ಬಾಗಿಲಿನತ್ತ ಹೆಜ್ಜೆ ಹಾಕಬೇಕು. ಮಂಡು ತುಂಬ ಪ್ರೀತಿಯಿಂದ ಕರೆದಿದ್ದ. ಆ ಜೇನಂತ ಧ್ವನಿಯಲ್ಲಿ ಹೆಸರು ಕೇಳಿದ ಕೂಡಲೇ ಅವಳ ತುಟಿಯಲ್ಲಿ ನಗು ಉಕ್ಕಿತು. ಹಾಗೆ ಅವನ ಕಡೆ ತಿರುಗಿ ಹೇಳಿ ಸರ್ ಎಂದಳು. ತಕ್ಷಣ ಅವಳನ್ನು ತನ್ನ ಬಳಿ ಎಳೆದುಕೊಂಡು ಮೆತ್ತಗೆ ಬೆನ್ನಿಗಪ್ಪಿದ. ಕೊಳ್ಳೇಗಾಲದಲ್ಲಿ ಯಾವ ಮಾಂತ್ರಿಕರು ಫೇಮಸ್ ಅಂತ ಸ್ವಲ್ಪ ಹೇಳೆ, ಇಷ್ಟು ಹತ್ತಿರ ಇದ್ರೂ ಸಾಲ್ತಿಲ್ಲ ನನಗೆ. ಒಟ್ಟಾರೆ ಲಂಕಾಧಿಪತಿಗೂ ಪ್ರೀತಿಸೋ ಹುಚ್ಚು ಹಿಡಿಸ್ಬಿಟ್ಟಿದ್ಯಾ ಎಂದವನ ಮನಸ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಲವ್ ಆಗುವ ಮಟ್ಟಕ್ಕೆ ಮೋಡಿ ಮಾಡಿದ್ದಲ್ಲೇ ಮಾಟಗಾತಿ ಎನ್ನುವ ಸಣ್ಣ ಚಾಡಿ ಇತ್ತು. ಬೇಡ ಎನ್ನೋ ಮನಸ್ಸೀಗ ಅವಳಿಗೂ ಇಲ್ಲ. ಅವನ ಮೇಲೆ ಅವಳಿಗೂ ಪ್ರೀತಿಯಾಗಿದೆ. ಅದನ್ನು ಅವಳ ಮನಸ್ಸು ಒಪ್ಪಿ ಬಹಳ ಸಮಯವಾಗಿದೆ. ಸುಮ್ಮನೆ ನಿಂತಳು. ಅವಳ ಕೈಗಳಿಗೆ ಕೈ ಸೇರಿಸಿ ಭುಜದ ಮೇಲೆ ಗಲ್ಲ ಊರಿ, ಬಂಗಾರಿ, ಬೆಳಿಗ್ಗೆಯಿಂದ ತಲೆನೋವು, ತುಂಬ ಕೆಲಸ ಇತ್ತು, ನೀನು ನೋಡೋಕೆ ಬರೋಕ್ಕೆ ಆಗಿರಲಿಲ್ಲ.
ಕೊರಗ್ತಿದ್ದೆ, ನೀನೇ ಬಂದಿದ್ಯಾ, ಇನ್ನು ಸ್ವಲ್ಪ ಹೊತ್ತು ಇಲ್ಲೇ ಇರಬಾರ್ದಾ ಎಂದ. ಅದು ಸರ್ ಎಂದು ಆಕೆ ಬಾಯಿ ಬಿಡುವ ಮುನ್ನವೇ, ಮಂಡು ಕೈ ನೋವು ಹೇಗಿದೆ ಎಂದು ಪಿಸುಗುಟ್ಟಿದ. ಈಗಷ್ಟು ನೋವಿಲ್ಲ ಸರ್ ಎಂದಳು. ಅವಳ ಕೆನ್ನೆಗೆ ಕೆನ್ನೆ ಸೇರಿಸಿ, ಬ್ಯಾಂಡೇಜ್ ಯಾರು ಚೇಂಜ್ ಮಾಡಿದ್ರು ಬಂಗಾರಿ ಎಂದ. ಅವನ ಬಿಸಿ ಉಸಿರು ಅವಳ ಕೊರಳಿಗೆ ತಾಗುವಾಗ ಹುಡುಗಿಯ ನರನಾಡಿಯಲ್ಲೂ ಹೊಸ ಅನುಭವವಾಗಿತ್ತು. ಮುಂಚೆಯಾದರೂ ಇಬ್ಬರ ನಡುವೆ ಪ್ರೀತಿಯ ಅರಿವಾಗಿರಲಿಲ್ಲ. ಈಗ ಅವಳಲ್ಲೂ ಅವನ ಮೇಲೆ ಪ್ರೀತಿಯಾಗಿರುವುದು ಖಚಿತವಾಗಿತ್ತು. ಹೀಗಾಗಿ ಈ ಸನಿಹ, ಈ ಬಿಸಿ ಉಸಿರು, ಈ ನವಿರಾದ ಭಾವನೆ ಹಿತವಾಗಿತ್ತು. ಅದು ಲಕ್ಷ್ಮಿ ಆಂಟಿ ಎಂದವಳ ಕೈ ಬೆರಳುಗಳಿಗೆ ತನ್ನ ಬೆರಳುಗಳನ್ನು ಬೆಸೆಯುತ್ತಾ, ಬಂಗಾರಿ ಬಿಸಿ ಬಿಸಿ ಕಾಫಿ ಮಾಡಿಕೊಡ್ತೀಯಾ, ಸಿಕ್ಕಾಪಟ್ಟೆ ತಲೆನೋವು ಎಂದ. ಇಲ್ಲ ಎನ್ನಲಾಗದೆ ಸರಿ ಸರ್ ಎಂದಳು. ಆದರೆ ಭೂಪ ಅವಳ ಕೈ ಬಿಡಲೇ ಇಲ್ಲ. ಸರ್ ಕಾಫಿ ಮಾಡ್ಕೊಂಡು ಬರ್ತೀನಿ ಎಂದಳು. ಆಯ್ತು ಹೋಗು, ಇಲ್ಲೇ ಇದ್ರೆ ಕಾಫಿ ಆಗುತ್ತಾ ಎಂದವನಿಗೆ ಪರಿವೇ ಇಲ್ಲ ಅವಳು ಕೈ ಬಿಟ್ಟರೆ ತಾನೇ ಆಕೆ ಹೋಗೋಕೆ ಸಾಧ್ಯ ಎಂದು. ಸರ್ ಅದು ನೀವು ನನ್ನ ಕೈ ಬಿಡಿ ಪ್ಲೀಸ್ ಎಂದಳು. ತಕ್ಷಣ ಕೈ ಬಿಟ್ಟವನು, ತಗೊಳ್ಳಲೇ, ನಾನೇ ನಿನ್ನ ಕೈ ಬೆರಳುಗಳನ್ನು ಫ್ರೆಂಚ್ ಫ್ರೈಸ್ ಅಂದ್ಕೊಂಡು ತಿಂದು ಬಿಡಲ್ಲ, ಇಲ್ಲ ಕೈ ಚೆನ್ನಾಗಿದೆ ಅಂತ ಕಟ್ ಮಾಡ್ಕೊಂಡು ಮನೆಗೆ ದೃಷ್ಟಿ ಬೊಂಬೆ ಮಾಡ್ಕೊಳ್ಳಲ್ಲ, ಹೋಗೆ ಎಂದು ಗದರಿ ಕಳುಹಿಸಿದ. ಆಕೆ ಕಾಫಿ ಮಾಡಲು ಹೋದ ನಂತರ, ನಾಳೆ ಡೇಟ್ಗೆ ಬಾ ಅನ್ನೋದು ಹೇಗೆ, ಆ ರೀತಿ ಅಂದರೆ ತಪ್ಪಾಗಿ ತಗೊಳ್ತಾಳೋ ಏನೋ, ನಾಳೆ ಬಂಡೋದ್ರಿಗೆ ಪ್ರಪೋಸ್ ಮಾಡ್ತೀನಿ ಅಂತ ಇನ್ವೈಟ್ ಮಾಡಿದ್ರೆ ಅವಳು ಕೋಪ ಮಾಡಿಕೊಂಡೋ ಇಲ್ಲ ಬೈದಲ್ಲೋ ಬರೋದೋ ಇಲ್ಲ ಅಂದರೆ ಕಷ್ಟ. ಆ ರೀತಿ ಹೇಳಬಾರ್ದು, ಸರ್ಪ್ರೈಸ್ ಅಂತಾನೆ ಹೇಳಬೇಕು. ಅವಳಿಗೆ ಸೀರೆ ಕೊಟ್ಟು ಇದನ್ನೇ ಹಾಕ್ಕೊಂಡು ಬಾ ಅಂತ ಹೇಳಬೇಕು. ನಾಳೆ ನಾನು ಅವಳಿಗೆ ನನ್ನ ಸ್ಟೈಲ್ನಲ್ಲೇ ಪ್ರಪೋಸ್ ಮಾಡಬೇಕು ಎಂದುಕೊಳ್ಳುವಾಗಲೇ ಕಾಫಿ ತಂದು ಕೊಟ್ಟಿದ್ಲು ಅವನ ಮಂಡೋದರಿ. ತಕ್ಷಣ ಸೀರೆ ಬ್ಯಾಗ್ ಪಕ್ಕಕ್ಕಿಟ್ಟ. ಆಕೆ ಕೂಡ ಅದೇನು ಎಂದು ಕೇಳುವಂಥ ಹುಡುಗಿ ಅಲ್ಲ. ಸರ್ ಕಾಫಿ ಎಂದು ಕಾಫಿ ಕಪ್ ಕೊಟ್ಟಾಗ, ಇಷ್ಟು ಬೇಗ ಕಾಫಿ ಮಾಡಿಬಿಟ್ಟ ಎಂದುಕೊಂಡವನಿಗೆ ಬೇಸರ ಅವಳನ್ನು ಬೇಗ ಮನೆಯಿಂದ ಕಳುಹಿಸಬೇಕೆಂದು. ಇದೇನು ಅಡುಗೆನಾ ಸರ್? ಕಾಫಿ ಮಾಡೋಕೆ ಜಾಸ್ತಿ ಟೈಮ್ ಬೇಕಾಗಲ್ಲ ಸರ್, ಅಡುಗೆ ಮಾಡೋದಕ್ಕಷ್ಟೇ ಟೈಮ್ ಹಿಡಿಯೋದು ಎಂದು ಆಕೆ ಹೇಳುವಾಗಲೇ ಅವನಿಗೆ ಉಪಾಯ ಹೊಳೆದಿತ್ತು. ಓ, ಈ ತಲೆನೋವು ಕಾಫಿ ಕುಡಿದ್ರೆ ಹೋಗಲ್ಲ ಕಣೆ ಮಂಡೋದ್ರಿ, ಬೆಳಿಗ್ಗೆಯಿಂದ ಸರಿಯಾಗಿನೂ ತಿಂದಿಲ್ಲ, ಅದಕ್ಕೆ ಇರಬೇಕು ತಲೆನೋವು, ಇರು ಸ್ವಿಗ್ಗಿ ಝೊಮ್ಯಾಟೊ ನೋಡ್ತೀನಿ ಎಂದು ಮೊಬೈಲ್ ತೆರೆದು ಎರಡು ನಿಮಿಷ ನೋಡಿ ಛ ಎಂದು ಮೊಬೈಲ್ ಪಕ್ಕಕ್ಕಿಟ್ಟ. ಏನಾಯಿತು ಸರ್ ಎಂದು ಆಕೆ ಕೇಳುವಾಗಲೇ ಪುಟಾಣಿ ಕ್ಯೂಟಿ ಮತ್ತು ಅವಳ ಸ್ಕೂಬಿ ಇಬ್ಬರು ಲಿವಿಂಗ್ ಏರಿಯಾಗೆ ಬಂದಿದ್ರು. ಸಿರಿನ ನೋಡಿ ಪುಟಾಣಿ ಅಕ್ಕೂ ಎಂದು ಓಡಿ ಬಂದಳು. ಅವಳನ್ನು ನೋಡಿದ ಸಿರಿ ಕ್ಯೂಟಿನ ನೋಡಿ ಕೆನ್ನೆಗೆ ಮುತ್ತಿಟ್ಟು, ಸ್ಕೂಲ್ ಮುಗೀತಾ ಕ್ಯೂಟಿ ಎಂದು ವಿಚಾರಿಸ್ತಿದ್ಲು. ಅವಳು ಹೌದು ಅಕ್ಕು, ಸ್ಕೂಬಿ ನಾನು ಹೈಡ್ ಅಂಡ್ ಸೀಕ್ ಆಡ್ತಿದ್ದೀವಿ, ನೀವು ಬನ್ನಿ ಎಂದು ಕೈ ಎಳೆದಾಗ.
ಇಲ್ಲ ಪುಟ್ಟ, ಈಗ ನಾನು ಮನೆಗೆ ಹೋಗಬೇಕು, ಮತ್ತೆ ಬಂದಾಗ ಆಡ್ತೀನಿ ಎಂದು ಉತ್ತರಿಸುವಾಗಲೇ ಮಳೆ ಜೋರಾಗಿತ್ತು. ಅದನ್ನು ನೋಡಿದವನು ನಿಂತಲ್ಲೇ ಒಂದು ಪ್ಲ್ಯಾನ್ ಮಾಡಿ ಔಚ್ ಎಂದು ಕೂಗಿದ್ದ. ಅವನ ಕಡೆ ನೋಡಿದ ಸಿರಿ, ವಿರಾಜ್ ಸರ್ ಏನಾಯಿತು ಎಂದು ಕೇಳುತ್ತಾ ಹತ್ರ ಬಂದಾಗ ವಿರಾಜ್ ಪುಟಾಣಿ ಕಡೆ ನೋಡಿ ಕಣ್ಣೊಡೆದಿದ್ದ. ಅವಳೆಷ್ಟು ಚುರುಕು ಅಂದರೆ ತಾನು ಕಣ್ಣೊಡೆದು ಔಚ್ ಎಂದು ಥೇಟ್ ಚಿಕ್ಕಪ್ಪನ ಹಾಗೆ ನಟಿಸಿದ್ಲು. ಅವಳು ಕೂಗು ಕೇಳಿ ಕ್ಯೂಟಿ ಏನಾಯಿತು ಪುಟ್ಟ ಎಂದು ಗಾಬರಿ ಆದ್ಲು ಸಿರಿ. ಅವರಿಬ್ಬರ ಜೊತೆಗೆ ನಾಯಿ ಮರಿ ಬೇರೆ ಸಿರಿನ ನೋಡಿ ಬೊಗಳಿ ಅಳು ಮೊಗ ಮಾಡಿತ್ತು. ಮೂವರಿಗೂ ಏನಾಯಿತು ಎಂದು ಸಿರಿ ಆತಂಕಗೊಂಡಾಗ ಅವಳ ಪಕ್ಕ ಬಂದು ಮೆತ್ತಗೆ ಮಾತು ಶುರು ಮಾಡಿದ ಲಂಕಾಧಿಪತಿ. ಸಿಕ್ಕಾಪಟ್ಟೆ ಹಸುವು, ಹೊರಗಡೆ ಮಳೆ, ಸ್ವಿಗ್ಗಿ ಝೊಮ್ಯಾಟೊ ಎರಡೂ ನನ್ನ ಜೊತೆ ಟೂ ಬಿಟ್ಟಿದೆ. ನಂಗೆ ಬೇರೆ ಅಡುಗೆ ತಿನ್ನೋಕಷ್ಟೇ ಬರುತ್ತೆ, ಕನಸಲ್ಲಾದರೆ ನನ್ನ ಹಾಫ್ ಶರ್ಟ್ ಇರ್ತಾಳೆ ಮಾಡಿಕೊಡೋದಕ್ಕೆ ಇಲ್ಲಿ ಎಂದು ತೋಳಲ್ಲೇ ಅವಳನ್ನು ಮಾತಾಡಿಸುತ್ತಾ, ನಾನು ಬಿಡು ಹೇಗೋ ಅಡ್ಜಸ್ಟ್ ಆಗ್ತೀನಿ, ಅರೆ ಎಲ್ಲ ಪಿಶಾಚಿ ಅದಕ್ಕೂ ಹಸುವಂತೆ ಎಂದು ಕ್ಯೂಟಿ ಕಡೆ ನೋಡಿ ಕಣ್ಣೊಡೆದ. ಅವಳು ಹೌದು ಅಕ್ಕು, ಸ್ಕೂಬಿಗೂ ನಾನು ಸ್ಕೂಲಿಂದ ಮನೆಗೆ ಬಂದಾಗ ಮಮ್ಮಿ ಇರಲಿಲ್ಲ, ಯಾರೂ ಇರಲಿಲ್ಲ, ಚಿಕ್ಕುಗೆ ಅಡುಗೆ ಬರಲ್ಲ ಎಂದಳು ತುಟಿ ಮರಚಿ. ಅವಳಂತೂ ಥೇಟ್ ಚಿಕ್ಕಪ್ಪನ ಬಲಗೈ ಬಂಟಿಯಂತೆ ಉತ್ತರಿಸಿದ್ಲು. ಮನಸ್ಸಲ್ಲೇ ಪರವಾಗಿಲ್ವೇ, ಚೋಟ್ ಮೆಣಸಿನ್ಕಾಯಿಗೆ ಹತ್ತು ರೂಪಾಯಿ ಆ್ಯಕ್ಟ್ ಮಾಡು ಅಂದರೆ ನೂರು ರೂಪಾಯಿ ಆ್ಯಕ್ಟ್ ಮಾಡೋಕ್ಕೆ ಬರುತ್ತೆ ಎಂದ್ಕೊಂಡಿದ್ದ ಲಂಕಾಧಿಪತಿ ಮತ್ತೆ ಕಣ್ಣೊಡೆದ. ಅವಳು ಎರಡೂ ಕಣ್ಣು ಹೊಡೆದ್ಲು. ಜೊತೆಗೆ ಸ್ಕೂಬಿ ಇವ್ರ ಕಡೆ ನೋಡಿ ಬೊಗಳುತ್ತಾ ನಾನು ನಿಮ್ಮೊಂದಿಗಿರುವೆ ಎನ್ನುತ್ತಿದೆ. ಸಿರಿಗೆ ಏನೂ ಅರ್ಥವಾಗದೆ ಎಲ್ಲರ ಮುಖ ನೋಡ್ತಾ ಇನ್ನೇನೋ ಹೇಳುವ ಮುನ್ನವೇ, ಸೊ ಬಂಗಾರಿ ಚೂರು ಕರುಣೆ ತೋರಿ ಅಡುಗೆ ಮಾಡಿಕೊಡಿ, ಪಾಪ ಪಿಲ್ಲು ಮತ್ತು ಸ್ಕೂಬು ಎಂದು ಪಿಸುಗುಟ್ಟಿದ. ಏನು ಮಾಡಲಿ ಸರ್ ಎಂದವಳ ಪ್ರಶ್ನೆಗೆ, ನಿನ್ನ ಕೈ ಸರಿಗಿಲ್ಲ ಅಲ್ವಾ ಬಂಗಾರಿ, ಜಸ್ಟ್ ಬ್ರೆಡ್ ಆಮ್ಲೆಟ್ ಮಾಡಿಕೊಡು ಸಾಕು, ಹೆಚ್ಚೇನು ಬೇಡ ಎಂದ. ಸರಿ ಎಂದು ತಲೆಯಾಡಿಸಿ ಅಡುಗೆ ಮನೆ ಕಡೆಗೆ ಹೊರಟಳು. ಅವಳು ಇಲ್ಲೇ ಉಳಿಯಲು ಒಂದು ರೀತಿಯಲ್ಲಿ ಆ ಪಿಲ್ಲ ಪಿಶಾಚಿ ಕೂಡ ಕಾರಣವಾಯ್ತಲ್ಲ, ಆ ಖುಷಿಯಲ್ಲಿ ಮೊದಲ ಬಾರಿ ಮುದ್ದಾಗಿ ಪಿಲ್ಲ ಪಿಶಾಚಿ ಕೆನ್ನೆ ಹಿಂಡಿ, ಪಿಲ್ಲು ಭಾರಿ ಇದ್ಯಾ ನೀನು, ಸರಿ ಈಚೆ ಮಳೆ ಬರ್ತಿದೆ, ಇಲ್ಲೇ ಆಡ್ಕೊ, ಆ ಸ್ಕೂಬಿ ಜೊತೆಗೆ ಇಲ್ಲೇ ಬಿದ್ದಿರು, ಈಚೆ ಹೋದ್ಯೋ ಗೊಗ್ಗಯಾಗಿ ನಿನ್ನ ಫ್ರೈ ಮಾಡ್ಕೊಂಡು ತಿನ್ನು ಅಂತ ಕೊಟ್ಟು ಬಿಡ್ತೀನಿ ಹುಷಾರ್ ಎಂದು ಹೆದರಿಸಿದ. ಇಲ್ಲ ಚಿಕ್ಕು, ಇಲ್ಲೇ ಇರ್ತೀನಿ ಎಂದಳು. ಅವಳ ದುಂಡು ಕೆನ್ನೆ, ಪುಟಾಣಿ ನೀಲಿ ಕಣ್ಣುಗಳು, ಮುದ್ದು ಮುದ್ದಾಗಿದ್ದ ಪುಟ್ಟ ತುಟಿ, ಕೆಂಚು ಕೂದಲು ಎಲ್ಲವೂ ಮುದ್ದು ಎನಿಸಿತವನಿಗೆ. ಸಿಹಿಯಾಗಿ ನಕ್ಕು, ಜಾಣಮರಿ ಎಂದು ಅಡುಗೆ ಮನೆ ಕಡೆ ಹೋದ. ಅವಳಿಗೋ ತನ್ನ ಚಿಕ್ಕಪ್ಪ ಮೊದಲ ಬಾರಿ ಕೆನ್ನೆ ಹಿಂಡಿ ಜಾಣ ಮರಿ ಎಂದ ಖುಷಿ. ಸ್ಕೂಬಿ ಸ್ಕೂಬಿ, ನನ್ನ ಚಿಕ್ಕು ಜಾಣ ಮರಿ ಅಂದ್ರು, ನನ್ನ ಚಿಕ್ಕು ಜಾಣ ಮರಿ ಅಂದ್ರು ಎಂದು ಕುಣಿದು ಕುಪ್ಪಳಿಸಲು ಆ ಸ್ಕೂಬಿ ಅವಳ ಸುತ್ತ ಬಾಲ ಆಡಿಸುತ್ತಾ ತನ್ನೆರಡೂ ಕೈ ಎತ್ತಿ ಹೆಜ್ಜೆ ಹಾಕಿತ್ತು ಖುಷಿಯಿಂದ.
ಬ್ರೆಡ್ ಟೋಸ್ಟ್ ಮಾಡ್ತಾ ಆಮ್ಲೆಟ್ ಹಾಕಲು ಸ್ಟವ್ ಹಚ್ಚಬೇಕು. ಅವಳ ಕೈಗೆ ವಿರಾಮ ನೀಡಲು ಅವಳ ಬಲಗೈಯಾಗಿ ಬಂದ್ಬಿಟ್ಟಿದ್ದ ಲಂಕಾಧಿಪತಿ. ಸರ್ ನೀವಾ ಎಂದು ಆಕೆ ಕೇಳುವಾಗಲೇ, ನಾನೇ ಬಂಗಾರಿ, ನಿನ್ನ ಬಲಗೈ ಬಂಟ ಎಂದು ಪಿಸುಗುಟ್ಟಿ ಕಿವಿ ಮೆದುವಿಗೆ ತುಟಿ ಸೋಕಿಸಿದ್ದ. ಸರ್ ಪ್ಲೀಸ್ ಈಚೆ ಹೋಗಿ, ಕ್ಯೂಟಿ ಇದ್ದಾಳೆ ಎಂದವಳ ಮಾತಿಗೆ ನಗುತ್ತಾ, ನೀನು ನಿನ್ನ ಡ್ಯೂಟಿ ಮಾಡು ಬೇಬಿ ಎಂದು ಕೆನ್ನೆ ತಾಗಿಸಿದ. ಅವಳಿಗೆ ನಿಜಕ್ಕೂ ಅಡುಗೆ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಸರ್ ನನ್ನಿಂದ ಆಗಲ್ಲ, ನೀವು ಈ ರೀತಿ ನಡ್ಕೊಂಡ್ರೆ ಅಡುಗೆ ಹೇಗೆ ಮಾಡಲಿ ಹೇಳಿ, ದಯವಿಟ್ಟು ಈಚೆ ಹೋಗಿ ಎಂದವಳ ನಡು ಬಳಸಿ ಅಲ್ಲೇ ಸೆಲ್ಫ್ ಮೇಲೆ ಕೂರಿಸಿದ. ಆಕೆ ಒಂದು ರೀತಿಯಲ್ಲಿ ಸಿಹಿಯಾಗಿ ಕಂಪಿಸಿದಳು. ಊರಿಗೆ ಹೋಗಿದ್ದು ನೆನಪಾಯಿತು. ಸರ್ ಹೇಳೋದೇ ಮರ್ತೆ, ಇನ್ಸ್ಪೆಕ್ಟರ್ ಬಲಮುರಿ ನಾಳೆ ಊರಿಗೆ ಕರ್ಕೊಂಡು ಹೋಗ್ತಾರಂತೆ ಅಪ್ಪನ್ನ, ಅವ್ರ ಮನೆ ತಗೊಂಡಿರೋ ಓನರ್ ಎಂದು ಆಕೆ ಹೇಳೋ ಮುಂಚೆಯೇ ಓನರ್ ಜೊತೆಗೆ ಅವರು ಮಾತಾಡಬೇಕಂತೆ, ಅದು ಈ ಲಂಕಾಧಿಪತಿಗೂ ಗೊತ್ತಂತೆ, ಅದಕ್ಕೆ ನಾಳೆ ಫಿಕ್ಸ್ ಮಾಡಿರೋದಂತೆ, ತಾವು ಬರಬೇಕಂತೆ ಎಂದ. ಎಲ್ಲವೂ ಅವನಿಗೆ ಗೊತ್ತಾದ ನಂತರವೇ ಅವ್ರ ಮನೆಗೆ ಬಂದಿದ್ರು ಪೊಲೀಸರು. ಇಲ್ಲ ಸರ್, ಆದರೂ ಜಾಸ್ತಿ ಲೇಟ್ ಆಯಿತು, ಮತ್ತು ವಿದ್ಯುತ್ ಅಪ್ಪನ ಬಳಿ ಚಾಡಿ ಹೇಳೋದೆಲ್ಲ ಬೇಡ ಎನ್ನುವಾಗ, ನಾಳೆ ನನ್ನ ಬರ್ತ್ಡೇ ಬಂಗಾರಿ ಎಂದು ಅವಳ ಮಾತರ್ಧಕ್ಕೆ ನಿಲ್ಲಿಸಿದ್ದ ವಿರಾಜ್. ನಾಳೆ ನಿಮ್ಮ ಹುಟ್ಟಿದ ಹಬ್ಬನಾ ಸರ್ ಎಂದು ಕಣ್ಣರಳಿಸಿದಳು. ಹುಟ್ಟಿದ ಹಬ್ಬನೋ ಇಲ್ವೋ ಗೊತ್ತಿಲ್ಲ, ಹುಟ್ಟಿದ ದಿವಸ ಅನ್ನೋದು ಸತ್ಯ ಎಂದ. ಇಲ್ಲಿವರೆಗೂ ಅವನು ಯಾವತ್ತೂ ಹುಟ್ಟಿದ ದಿವಸವನ್ನು ಹಬ್ಬದ ರೀತಿ ಆಚರಿಸ್ಕೊಂಡಿಲ್ಲ. ಮುಂಚಿತವಾಗಿ ಹುಟ್ಟಿದ ದಿವಸದ ಶುಭಾಶಯ ಸರ್ ಎಂದಳು. ತಕ್ಷಣ ಅವಳನ್ನು ಇನ್ನಷ್ಟು ಬಳಿ ಎಳೆದು ಹತ್ರ ಸೇರಿದವ, ಮಂಡೋದ್ರಿ ನಿಂಗೆ ಗೊತ್ತು ತಾನೆ ನನಗೆ ಬಾಯಲ್ಲಿ ಹೇಳೋದಕ್ಕಿಂತ ಎಂದು ತುಟಿಯೆಡೆ ಗಮನ ಕೊಡುವಂತೆ ಬಂದು ಆಕೆ ಹೆದರಿಕೆಯಿಂದ ಅವನೆದೆಯ ಅಂಗಿಯನ್ನು ಮುದ್ದೆ ಮಾಡೋದು ನೋಡಿ ನಗುತ್ತಾ, ಬಿಡೆ ಈಗ ಕೊಡಲ್ಲ, ಸದ್ಯಕ್ಕೆ ಇದು ತಗೋ ಎಂದು ಅವಳ ಕೈಗೆ ಬ್ಯಾಗ್ ಕೊಟ್ಟ. ಕಣ್ಬಿಟ್ಟು ನೋಡ್ದವಳು, ಸರ್ ಇದು ಸೀರೆ ಎಂದಾಗ, ಇನ್ನೇನು ಮಿಡ್ಡಿ ಕೊಡಬೇಕಿತ್ತ, ಹಾಕ್ತಿದ್ದ, ಹಾಕೋ ಹಾಗಿದ್ರೆ ಕೇಳು, ಮಿಡ್ಡಿ ಏನು ಎಂದು ಮತ್ತೇನೋ ಆತ ಹೇಳೋ ಮುಂಚೆಯೇ ಅವನ ಬಾಯಿ ಮೇಲೆ ಕೈಯಿಟ್ಟು, ಸೀರೆನೇ ಸಾಕು ಸರ್, ಚೆನ್ನಾಗಿದೆ, ಆದರೆ ಹುಟ್ಟಿದ ದಿನ ನಿಮ್ಮದು ನಂದಲ್ಲ, ಮತ್ತೆ ಇದ್ಯಾಕೆ ನನಗೆ ಎಂದಾಗ, ಅದು ದಾರಿಯಲ್ಲಿ ಬರ್ತಾ ಯಾರೋ ಬಿಸಾಕಿದ್ರು, ಆಯ್ಕೊಂಡು ಬಂದಿದ್ದೀನಲ್ಲ ಅದಕ್ಕೆ ನಿಂಗೆ ಕೊಟ್ಟು ಹಾಕಿಸಿ ನೋಡೋಣ ಅಂತ ಎಂದ. ಮುಖದಲ್ಲಿ ಕೋಪ ಬಂದಿತ್ತು ಅವನಿಗೆ. ಆಸೆಯಿಂದ ತಂದಾಗ ಕೇಳೋ ಪ್ರಶ್ನೆನಾ ಅದು ಎನ್ನುವ ಹಾಗೆ. ಸಾರಿ ಸರ್, ಬೇಜಾರಾಗಿದ್ರೆ ಎಂದಳು. ಮತ್ತು ಸ್ವೀಟ್ ಇನ್ವೈಟ್ ಮಾಡೋಕೆ ನಾನು ಕೊಡ್ತಿರೋ ಗಿಫ್ಟ್ ಕಾಣೆ ಇದು, ಮಿಡಲ್ ಕ್ಲಾಸ್, ಅದನ್ನು ಅವಮಾನ ಮಾಡ್ತೀಯಾ ಎಂದ. ಸಾರಿ ಸರ್, ಗಿಫ್ಟ್ ಚೆನ್ನಾಗಿದೆ ಎಂದಳು. ನನ್ನ ಸೆಲೆಕ್ಷನ್ ಅಂದರೆ ಸುಮ್ಮನೆನಾ, ಜಬರ್ದಸ್ತ್ ಆಗಿರುತ್ತೆ ನನ್ನಂತೆ ಎಂದವನು, ನಿನ್ನ ಸೆಲೆಕ್ಟ್ ಮಾಡಿಲ್ವಾ ಹಾಗೆ ಎಂದ್ಕೊಂಡು, ಬಂಗಾರಿ ನನಗೆ ಇದುವರೆಗೂ ಹುಟ್ಟಿದ ದಿವಸವನ್ನು ಸೆಲೆಬ್ರೇಟ್ ಮಾಡ್ಕೋಬೇಕು ಅನ್ಸಿರ್ಲಿಲ್ಲ, ಫಸ್ಟ್ ಟೈಮ್ ಅನಿಸಿದೆ, ಪ್ಲೀಸ್ ನಾಳೆ ಬಾ ಎಂದು ರಿಕ್ವೆಸ್ಟ್ ಮಾಡಿಕೊಂಡವನ ಮಾತು ನಿರಾಕರಿಸಲಾಗದೆ ಬರ್ತೀನಿ ಸರ್, ಆದರೆ ಮನೆಗೆ ಎಂದು ಆಕೆ ಹೇಳುವಾಗಲೇ thanks ಮಂಡೋದ್ರಿ, ಆದರೆ ಚಿಂತೆ ಮಾಡಬೇಡ, ನಾನಿದ್ದೀನಿ, ನಾನು ಪಿಕ್ ಆ್ಯಂಡ್ ಡ್ರಾಪ್ ಮಾಡ್ತೀನಿ. ನಾಳೆ ನನ್ನ ಲೈಫ್ನಲ್ಲೇ ಮರೆಯೋಕ್ಕಾಗದ ದಿವಸ ಗೊತ್ತಾ? I am really excited, really really excited ಎಂದು ತಾನೇ ಆಮ್ಲೆಟ್ ಹಾಕಿ ಬ್ರೆಡ್ ಟೋಸ್ಟ್ ಮಾಡಲು ಆರಂಭಿಸಿದ. ಅವನನ್ನೇ ನೋಡ್ತಿದ್ದವಳ ಮನಸ್ಸು, ಅಂದರೆ ವಿರಾಜ್ ಸರ್ ನಾಳೆ ಅವರ ಹುಟ್ಟಿದ ಹಬ್ಬದ ದಿವಸನೇ ನನಗೆ ಪ್ರಪೋಸ್ ಮಾಡ್ತಾರಾ? ಅದೇ ನಿಜ ಆದರೆ ಅಪ್ಪನ ಆಸೆಯಂತೆ ಎಲ್ಲ ನೆರವೇರುತ್ತೆ. ನಾಳೆ ಸರ್ ಏನು ಹೇಳ್ತಾರೆ ನೋಡಿಕೊಂಡು ಅಪ್ಪನಿಗೆ ನಾಡಿದ್ದು ಕನ್ಫರ್ಮ್ ಮಾಡ್ತೀನಿ. ರಾಯರ ದಯವಿಟ್ಟು ಒಳ್ಳೇದೇ ಮಾಡಿ ಎಂದ್ಕೊಂಡ್ಳು. ನಂತರ ಬ್ರೆಡ್ ಆಮ್ಲೆಟ್ ಮಾಡಿ ಮಗುವಿಗೆ ಕೊಟ್ಟಾಗ ಸಿರಿ ತಾನೇ ಕ್ಯೂಟಿಗೆ ತಿನ್ನಿಸ್ತಾಳೆ. ಅವಳಿಗೆ ತಿನ್ನಿಸುವಾಗ ಮತ್ತೊಂದು ಮಗು ಅವಳ ಮುಂದೆ ಬಂದು ಕೂತಿರುತ್ತೆ. ಅವಳ ಪ್ರಕಾರ ಆ ಮಗು ತನಗೂ ತಿನ್ಸು ಎನ್ನಬಹುದು ಎಂದ್ಕೊಂಡ್ರೆ ಇಲ್ಲ, ಆ ಮಗು ತಿನ್ಸು ಎಂದು ಕೇಳದೆ ಅವಳ ಕೈಯಲ್ಲಿ ತಾನೇ ತಿನ್ನಲು ಆರಂಭಿಸಿತು. ಖುಷಿಯಿಂದ ತಿನ್ನಿಸಿದಳು ಸಿರಿ. ಮಗು ಯಾರು ಗೊತ್ತಾಯ್ತು ತಾನೆ? ನಂತರ ಅಜ್ಜಿ ಹಾಗೂ ವರ್ಷ ಮನೆಗೆ ಬಂದರು. ವರ್ಷ ಬಂದವಳೆ ಸಿರಿಗೆ ದೃಷ್ಟಿ ತೆರೆದು ಕೆನ್ನೆ ಹಿಂಡಿದ್ಲು. ಅವಳಿಗೆ ಸಿರಿ ಲಂಕಾಧಿಪತಿಯ ಪ್ರೇಮದರ್ಶಿ ಅಂತ ಗೊತ್ತಾಗಿದ್ದ ಕಾರಣ ಖುಷಿ ತಡೆಯಲು ಆಗದೆ ಹಾಗೆ ಮಾಡಿದ್ಲು. ಸಿರಿಗೆ ವಿಚಿತ್ರ ಅನ್ಸಿದ್ರು ಕೇಳದೆ ಸುಮ್ಮನಾದ್ಲು. ಸಾರಿ ಅಜ್ಜಿ, ನಾನು ಬರೋದು ತಡವಾಯ್ತೇನೋ, ಅಜ್ಜಿ ನಿಮ್ಮ ಕಾಲು ಹೇಗಿದೆ ಎಂದು ಕೇಳಿದಾಗ ಹಂಗೇನೇ ಆಗಿದೆ, ದಿನಕ್ಕೆ ಇಪ್ಪತ್ತು ರೀಲ್ಸ್ ಹತ್ತು ಪೋಸ್ಟ್ ಹಾಕುವಷ್ಟು ಸಖತ್ತಾಗಿದ್ದೀನಿ ಎಂದವರನ್ನು ಗುರಾಯಿಸಿದ ವಿರಾಜ್ ಕಡೆ ನೋಡಿ, ಆಗನ್ನೋಕೆ ಸಾಧ್ಯನೇನೆ, ಕ ಕಾಲು ನೋವಿದೆ, ಮಲಗಿದ್ರೆ ಸರಿ ಹೋಗುತ್ತೆ ಬಿಡು, ಮತ್ತು ನಾಳೆ ಕತೆ ಏನು, ಬರ್ತೀಯಾ ಅಲ್ವಾ ಎಂದು ಅಜ್ಜಿ ಕೇಳುವಾಗ ಎಲ್ಲಿಗಜ್ಜಿ ಎಂದು ಸಿರಿ ವಿರಾಜ್ ಕಡೆ ನೋಡಲು, ಏ ಗ್ರಾನಿ, ನೀನು ನಿನ್ನ ಡೌರಾಣಿ ಮಾಡ್ಕೋತಿದ್ಯಾ, ಇಲ್ಲೇ ಇದ್ರೆ ಎಲ್ಲ ಒದ್ರಿ ಬಿಡ್ತೀಯಾ, ಬಾಯ್ ಎಂದು ಗೊಣಗಿ, ಬಂಗಾರಿ I mean ಮಂಡೋದ್ರಿ, ಇಲ್ಲೇ ಇದು ರಾಮಾಯಣ ಮಹಾಭಾರತದ ಹೀರೋ ಯಾರು ಅಂತ ಕೇಳ್ತೆ ಟೈಮ್ ವೇಸ್ಟ್ ಮಾಡಬೇಡ, ನಡಿ ಎಂದು ಕೈ ಎಳೆದುಕೊಂಡು ಹೋದ. ಅವ್ರು ಹೋಗೋದೇ ನೋಡುವ ವರ್ಷ, ಹಬ್ಬ ಅಂತೂ ಇಂತೂ ರಾಜನ್ ರಾಣಿ ಸಿಕ್ಕಿದಾಯ್ತು, ನಾಳೆ ಪ್ರಪೋಸ್ ಮುಗಿದ್ರೆ ಬರೋ ಮುಹೂರ್ತದಲ್ಲಿ ಮದುವೆ ಮಾಡ್ಬೋದು ಅಲ್ವಾ ಅಜ್ಜಿ ಎಂದು ಹೇಳುವಾಗ ಅಜ್ಜಿ ಮೆತ್ತಗೆ ಹೇಳೇ ಎಂದು ಸನ್ನೆ ಮಾಡಿ, ರಾಜ ಆಲ್ಕೋವಾಗೆ ಪ್ರಪೋಸ್ ಮಾಡೋವರೆಗೂ ಈ ವಿಚಾರ ಯಾರ ಬಳಿ ಹೇಳಬಾರ್ದು, ನೀನು ಹೇಳಿದ್ಯೋ ನಿನ್ನ ಗಂಡನ ಮೇಲೆ ಆಣೆ ಎಂದು ಹೋಯಿತು. ಅಯ್ಯೋ, ಅವ್ರ ಬಳಿ ಹೇಳಬೇಕು ಅಂದ್ಕೊಂಡ್ರೆ ಅಜ್ಜಿ ಅದಕ್ಕೂ ಫಿಟ್ಟಿಂಗ್ ಇಟ್ಟರು. ಇರಲಿ, ನಾಳೆ ಒಂದಿನ ಬಾಯಿ ಕಟ್ಟಾಕೋಬೇಕು, yes Varu, you can do it ಎಂದ್ಕೊಂಡ್ಳು. ಅವಳಿಗೆ ಡ್ರಾಪ್ ನೀಡಿ, ಬಂಗಾರಿ ನಾಳೆ ಪಕ್ಕ ಏಳು ಗಂಟೆಗೆ ಬರ್ತೀನಿ, ನನಗೆ ಟೈಮ್ ಸೆನ್ಸ್ ಇಲ್ಲ ಅಂದರೆ ಕೋಪ ಜಾಸ್ತಿ ಅಂತ ಗೊತ್ತು ತಾನೆ, ಆಮೇಲೆ ಕೆಟ್ಟ ಕೋಪದಲ್ಲಿ ನೀನೆಷ್ಟು ಕೆಟ್ಟದಾಗಿದ್ದರೂ ಎತ್ತಾಕೊಂಡು ಹೋಗ್ತೀನಿ, ಅಷ್ಟರಲ್ಲಿ ರೆಡಿಯಾಗಿ ಬಚಾವಾಗು ಎಂದ. ಆಯಿತು ಸರ್, ನಾಳೆ ಸಿಗ್ತೀನಿ ಎಂದು ಹೊರಟವಳ ಬಳಿ ಬಂದು, ಮಂಡೋದ್ರಿ ನಾಳೆಗಾಗಿ ತುಂಬ ಕಾಯ್ತಿದ್ದೀನಿ, ನಾಳೆ ಬೆಳಿಗ್ಗೆ ನಾನು ನಿನ್ನ ನೋಡೋಕೆ ಬರೋಕ್ಕಾಗಲ್ಲ, ಕೆಲಸ ಇದೆ, ಸಂಜೆನೇ ಸಿಗೋದು, ಅಲ್ಲಿವರೆಗೂ ನಾನು ನಿನ್ನ ತುಂಬ ಮಿಸ್ ಮಾಡ್ಕೊಳ್ತೀನಿ, ಅಟ್ಲೀಸ್ಟ್ ಅಲ್ಲಿವರೆಗೂ ನನ್ನ ಸುಧಾರಿಸೋಕೆ ಏನಾದರೂ ಕೊಡು ಎಂದು ಹತ್ತಿರ ಬಂದ. ಸರ್ ಪ್ಲೀಸ್ ಬೇಡ, ಇದು ರೋಡು, ಯಾರಾದರೂ ನೋಡಿದ್ರೆ ನಿಮಗೆ ಇದೆಲ್ಲ ಕ್ಯಾಶುವಲ್, ಆದರೆ ನನಗೆ ಎಂದು ಹೇಳೋ ಮುಂಚೆಯೇ, ನಿಂಗೆ ಓಲೆ ಹಾಕ್ಕೊಳ್ಳೋಕ್ಕೆ ಬರಲ್ವೇನೆ ಪಾಪ, ಕೈ ಇಲ್ವಲ್ಲ, ಇರು ಸರಿ ಮಾಡ್ತೀನಿ ಎನ್ನುತ್ತಾ ಹತ್ರ ಬಂದು ತುಟಿಗೆ ತುಟಿ ಸೇರಿಸಿದ. ಆಕೆ ಗುರಾಯಿಸುತ್ತಾ ಕಾರ್ ಬಳಿ ಹೊರಟವ, ಏನೇ ಹಂಗೆ ನೋಡ್ತಿದ್ಯಾ, ಅಭ್ಯಾಸ ಆಗೋಗಿದೆ ಕಣೆ. ಮುಂಚೆ ದಿನ ರಾತ್ರಿ ಪಬ್ಬಿಗೆ ಹೋಗಿ ಅಭ್ಯಾಸ ಆಗಿತ್ತು, ಈಗಿದು ನಿನ್ನ ಲಿಪ್ಸ್ದೇ ತಪ್ಪು, ನನ್ನ ತಲೆ ಕೆಡಿಸುತ್ತೆ. ಲಿಪ್ಸ್ನ ನಿಮ್ಮ ಮನೆ ಸಕ್ಕರೆ ಡಬ್ಬಲ್ಲಿ ಕೂಡಾಕಿ ಇನ್ನು ಮುಂದೆ ನನ್ನ ಮುಂದೆ ಬಾ, ಹೋಗು, ಮಳೆ ಬರ್ತಿದೆ, ಒಳಗಡೆ ಹೋಗು ಎಂದು ಗದರಿ ನಗುತ್ತಾ ಗುಳಿಕೆನ್ನೆ ತೋರಿಸಿದ. ತಾನು ನಗುತ್ತಾ, ಸಕ್ಕರೆ ಡಬ್ಬೆ ಯಾಕೆ ಸರ್, ನಿಮ್ಮ ಖಜಾನೆಯಲ್ಲಿಡೋಣ ಬಿಡಿ, ಹುಷಾರಾಗಿ ಹೋಗ್ಬನ್ನಿ ಸರ್, ಬಾಯ್ ಎಂದು ಮನೆಯೊಳಗಡೆ ಓಡಿದ್ಲು. ನಗುತ್ತಾ ಬಾಯ್ ಮಾಡಿ ಹೋದ. ಇಬ್ಬರ ಮನಸ್ಸು ನಾಳೆ ಒಂದಾಗೋ ಹಂತದಲ್ಲಿದೆ. ಆದರೆ ಒಂದಾಗುತ್ತಾ ನೋಡೋಣ. ಆದರೆ ಪಕ್ಕಾ ಇಟ್ಟಿರೋ ಮುಹೂರ್ತದಲ್ಲೇ ಮದುವೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.